ಈಗ ಉತ್ತರ ಪ್ರದೇಶದ ಮದ್ರಸಗಳು ನಿಜವಾಗಿಯೂ ಆಧುನೀಕರಣಗೊಳ್ಳಲಿವೆಯಾ? ಆದಿತ್ಯನಾಥ್ ಸರ್ಕಾರ ಒಂದು ದೊಡ್ಡ ನಿರ್ಧಾರವನ್ನ ತೆಗೆದುಕೊಂಡಿದ್ಯಾ? ಇತರ ಶಾಲೆಗಳಲ್ಲಿರುವಂತೇನೆ ಮದ್ರಸಾಗಳಲ್ಲೂ ಪಠ್ಯಕ್ರಮ ಇರ್ಲಿದ್ಯಾ? ಮದ್ರಸಗಳು ಹೈಟೆಕ್ ಆಗ್ತಿವೆಯಾ ಅಥವಾ ಆ ಹೆಸರಲ್ಲಿ ಅವುಗಳನ್ನ ನೆಲಸಮ ಮಾಡ್ಲಾಗ್ತಿದ್ಯಾ? ಕೆಲ ಚಾನೆಲ್ಗಳು ಏನೇ ಹೇಳ್ತಿದ್ರೂ ವಾಸ್ತವ ಬೇರೆನೇ ಇರುವಂತೆ ಕಾಣ್ತಿದೆ. ಮದ್ರಸಗಳನ್ನ ಕೆಡವಲಾಗ್ತಿದೆ, ಸಮಾಧಿಗಳನ್ನ ಒಡೆಯಲಾಗ್ತಿದೆ, ಮಸೀದಿಗಳನ್ನೂ ಕೆಡವಲಾಗ್ತಿದೆ. ಇಂತಹ ಕ್ರಮ ಯಾಕೆ ನಡೀತಿದೆ? ಇದೆಲ್ಲವೂ ಕಾನೂನು ಬಾಹಿರ ಅಲ್ವಾ? ಸಮಸ್ಯೆಗಳ ಕೊರತೆ ಇದ್ದ ತಕ್ಷಣ ಕೆಲ ಮಸೀದಿಗಳು ನಕ್ಷೆಯಲ್ಲಿ ಇದ್ದಕ್ಕಿದ್ದಂತೆ ಕಾಣಿಸ್ಕೊಳ್ಳತ್ತೆ, ಅಕ್ರಮ ಅಂತ ಹೇಳಲಾಗತ್ತೆ, ನಂತರ ಧ್ವಂಸ ಮತ್ತು ಗದ್ದಲ ಪ್ರಾರಂಭ ಆಗತ್ತೆ. ಉತ್ತರ ಪ್ರದೇಶದಲ್ಲಿ ನೂರಾರು ಮದ್ರಸಗಳನ್ನ ಕೆಡವಲಾಗಿದೆ ಅನ್ನೋ ಸುದ್ದಿಗಳು ಸಾಕಷ್ಟಿವೆ. ಆ ನೂರಾರು ಅಕ್ರಮ ಮದ್ರಸಗಳು ಹೇಗೆ ಅಸ್ತಿತ್ವಕ್ಕೆ ಬಂದ್ವು? ಅವು ಅಸ್ತಿತ್ವಕ್ಕೆ ಬರೋಕೆ ಯಾರು ಅವಕಾಶ ನೀಡಿದ್ರು? ಮೇ ಹದಿನೈದರವರೆಗೆ ಇನ್ನೂರ ಇಪ್ಪತ್ತೈದು ಮದ್ರಸಗಳು, ಮೂವತ್ತು ಮಸೀದಿಗಳು, ಇಪ್ಪತ್ತೈದು ದೇವಾಲಯಗಳು ಮತ್ತು ಆರು ಈದ್ಗಾಗಳ ಮೇಲೆ ಆದಿತ್ಯನಾಥ್ ಸರ್ಕಾರ ಕ್ರಮ ತೆಗೆದುಕೊಂಡಿದೆ. ಉತ್ತರ ಪ್ರದೇಶದ ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವ ಓಂ ಪ್ರಕಾಶ್ ರಾಜ್ಭರ್ ಬಿಬಿಸಿ ಜೊತೆ ಮಾತನಾಡ್ತಾ, ಮದ್ರಸಾ ತೆರೆದ್ರೆ ಶಿಕ್ಷಣ ನೀಡಬೇಕು ಅಂತ ಹೇಳಿದ್ರು. ಶಿಕ್ಷಣವನ್ನ ಹೊರತುಪಡಿಸಿ ಬೇರೆ ಏನಾದ್ರೂ ಮಾಡಿದ್ರೆ ತನಿಖೆಗೆ ಒಳಪಡಿಸಬೇಕಾಗತ್ತೆ. ತನಿಖೆಯಲ್ಲಿ ತಪ್ಪಿತಸ್ಥರು ಅಂತ ಕಂಡು ಬಂದ್ರೆ ಕ್ರಮ ಕೈಗೊಳ್ಳಲಾಗತ್ತೆ. ಮುಗ್ಧರು ಮತ್ತು ಶಿಕ್ಷಣ ನೀಡುವವರು ನಿರ್ಭಯವಾಗಿ ಮತ್ತು ಯಾವುದೇ ಭಯವಿಲ್ಲದೆ ಮಾಡ್ತಿದ್ದಾರೆ. ರಾಜ್ಯದ ಒಂದು ಅಥವಾ ಎರಡು ಮದ್ರಸಾಗಳಲ್ಲಿ ನಕಲಿ ನೋಟುಗಳ ಮುದ್ರಣ ನಡೀತಿತ್ತು ಅಂತ ಓಂ ಪ್ರಕಾಶ್ ರಾಜ್ಭರ್ ಹೇಳ್ತಾರೆ. ಬಿಬಿಸಿ ವರದಿ ಪ್ರಕಾರ ದಾಖಲೆಗಳಿಲ್ಲದೆ ನಡೆಯುವ ಮದ್ರಸಾಗಳಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳು ನಡೀತಿವೆ ಅಂತ ಉತ್ತರ ಪ್ರದೇಶ ಸರ್ಕಾರ ಶಂಕಿಸಿದೆ. ಆದರೆ ಮದ್ರಸಾ ನಿರ್ವಾಹಕರು ಈ ಆರೋಪ ಆಧಾರರಹಿತ ಅಂತ ಹೇಳ್ತಿದ್ದಾರೆ. ಅಕ್ರಮ ಚಟುವಟಿಕೆಗಳು ನಡೀತಿರುವ ಮದ್ರಸಾವನ್ನ ಮುಚ್ಚಿದ್ರೆ ಸರಿ, ಆದರೆ ಯಾವುದೇ ಪುರಾವೆ ಅಥವಾ ಸಾಕ್ಷಿ ಇಲ್ಲದೆ ಒಂದು ಅಪರಾಧಕ್ಕಾಗಿ ನೂರಾರು ಮದ್ರಸಗಳು ಮತ್ತು ಸಮಾಧಿಗಳನ್ನ ಕೆಡವುದು ಗೂಂಡಾಗಿರಿ ಅಲ್ವಾ? ಮುಸ್ಲಿಮರ ಹೆಸರು ಮತ್ತು ಕುರುಹುಗಳನ್ನ ಅಳಿಸುವಲ್ಲಿ ತೊಡಗಿರುವ ಜನ ಯಾವುದು ಅಕ್ರಮ ಅಂತ ನಿರ್ಧರಿಸ್ತಿರುವಾಗ ಅಲ್ಲೆಷ್ಟು ಪ್ರಾಮಾಣಿಕತೆಯನ್ನ ನಿರೀಕ್ಷೆ ಮಾಡಬಹುದು? ಸರ್ಕಾರದ ಕ್ರಮಕ್ಕೆ ಗುರಿಯಾಗುತ್ತಿರುವ ಧಾರ್ಮಿಕ ಸ್ಥಳಗಳು ನಿಜವಾಗಿಯೂ ಅಕ್ರಮನ? ಮದ್ರಸಗಳು ಮತ್ತು ಧಾರ್ಮಿಕ ಸ್ಥಳಗಳ ಮೇಲೆ ಕ್ರಮ ಕೈಗೊಳ್ಳೋಕೆ ಮುಖ್ಯವಾಗಿ ಎರಡು ಕಾರಣಗಳನ್ನ ನೀಡಲಾಗ್ತಿದೆ. ಒಂದು, ಅವುಗಳನ್ನ ಅಕ್ರಮವಾಗಿ ನಿರ್ಮಿಸಲಾಗಿದೆ. ಎರಡನೇದು, ಮದ್ರಸಗಳಿಗೆ ಮಾನ್ಯತೆ ನೀಡಲಾಗಿಲ್ಲ. ಅನೇಕ ಮದ್ರಸಗಳ ಕುರಿತ ಪ್ರಕರಣಗಳು ಭೂಮಿಯ ವಿಷಯದ ಕಾರಣಕ್ಕೆ ಕೋರ್ಟ್ನಲ್ಲಿವೆ. ವಿಷಯ ಇನ್ನೂ ನ್ಯಾಯಾಲಯದಲ್ಲಿದ್ರೆ ಸರ್ಕಾರ ಹೇಗೆ ಕ್ರಮ ಕೈಗೊಳ್ತು? ಇದು ಅಕ್ರಮ ಅಲ್ವಾ? ತಮ್ಮ ಮದ್ರಸವನ್ನ ಸೀಲ್ ಮಾಡಿದ ಬಗ್ಗೆ ಮಾಧ್ಯಮದೊಂದಿಗೆ ಮಾತನಾಡಿದ ನಿರ್ವಾಹಕರೊಬ್ಬರು, ಅದರ ಭೂಮಿಯ ಪ್ರಕರಣ ನಾಲ್ಕು ವರ್ಷಗಳಿಂದ ನ್ಯಾಯಾಲಯದಲ್ಲಿ ನಡೀತಿದೆ ಅಂತ ಹೇಳಿದ್ರು. ವಿಷಯ ನ್ಯಾಯಾಲಯದಲ್ಲಿರುವಾಗ ತೀರ್ಪು ಬರೋವರೆಗೂ ಸರ್ಕಾರ ಏನನ್ನೂ ಮಾಡೋಕೆ ಸಾಧ್ಯ ಇಲ್ಲ. ಆದ್ರೆ ಅವರು ಅದನ್ನ ಮುಚ್ಚಾಕಿದ್ರು, ಬುಲ್ಡೋಜರ್ಗಳನ್ನ ಹರಿಸಿದ್ರು. ಅಪರಾಧ ಸಾಬೀತಾಗೋವರೆಗೂ ಯಾರೇ ಆದ್ರೂ ನಿರಪರಾಧಿಗಳೇ ಆಗಿರುವಾಗ ಇಲ್ಲಿ ಅಪರಾಧಿ ಅಂತ ಹೇಳಲಾಗ್ತಿದೆ, ಅಲ್ಲಿಗೆ ಬುಲ್ಡೋಸರ್ಗಳನ್ನ ತೆಗೆದುಕೊಂಡು ಹೋಗಲಾಗುತ್ತೆ. ಸರ್ಕಾರ ಒಂದ್ ತಿಂಗಳ ನೋಟಿಸ್ ನೀಡಿಲ್ಲ, ಹದಿನೈದು ದಿನಗಳ ನೋಟಿಸ್ ಕೊಟ್ಟಿಲ್ಲ, ಕನಿಷ್ಠ ಒಂದು ವಾರದ ನೋಟಿಸ್ ಕೂಡ ಕೊಟ್ಟಿಲ್ಲ, ಕನಿಷ್ಠ ಒಂದ್ ದಿನದ ನೋಟಿಸ್ ಅನ್ನು ನೀಡಿಲ್ಲ. ನೋಟಿಸ್ ಅಂಟಿಸಿದ ದಿನವೇ ಅವರು ಅದನ್ನ ಧ್ವಂಸ ಮಾಡೋಕೆ ಪ್ರಾರಂಭಿಸಿದ್ರು ಅಂತ ಜನ ಹೇಳ್ತಾರೆ. ಇದು ಕಾನೂನು ಬಾಹಿರ ಅಲ್ವಾ? ನೀಡಲಾಗ್ತಿರುವ ಎರಡನೇ ಕಾರಣ ಅಂತಂದ್ರೆ ಮದ್ರಾಸಗಳಿಗೆ ಮಾನ್ಯತೆ ಸಿಕ್ಕಿಲ್ಲ ಅನ್ನೋದು.
ಹಾಗಾಗಿ ಅವು ಕಾನೂನು ಬಾಹಿರ ಅಂತ ಹೇಳಿ ಸೀಲ್ ಮಾಡಲಾಗ್ತಿದೆ. ಮದ್ರಾಸಗಳಿಗೆ ಮಾನ್ಯತೆ ಸಿಕ್ಕಿಲ್ಲ ಅಥವಾ ಸರ್ಕಾರ ಮದ್ರಸಗಳನ್ನ ಗುರುತಿಸಿಲ್ಲ. ಯಾವುದೇ ಶಿಕ್ಷಣ ಸಂಸ್ಥೆ ಕಾರ್ಯನಿರ್ವಹಿಸಲು ಮಾನ್ಯತೆ ಪಡಿಬೇಕು, ಆದ್ರೆ ಮದ್ರಸಗಳಿಗೆ ಮಾನ್ಯತೆ ಸಿಗಲಿಲ್ವಾ? ಅದಕ್ಕಾಗಿಯೇ ಅವು ಅಕ್ರಮವಾಗಿವೆಯಾ? ವಾಸ್ತವ ಏನು ಅಂದ್ರೆ ಎರಡ್ ಸಾವಿರದ ಹದಿನೇಳರ ನಂತರ ಸರ್ಕಾರ ಮದ್ರಾಸಗಳಿಗೆ ಮಾನ್ಯತೆ ನೀಡುವುದನ್ನ ನಿಲ್ಲಿಸಿತು. ಮದ್ರಾಸದ ನಿರ್ವಾಹಕರಾದ ಮೊಹಮ್ಮದ್ ಸಲ್ಮಾನ್ ಖಾನ್ ಸರ್ಕಾರಕ್ಕೆ ಬಹಳ ಸೂಕ್ತ ಪ್ರಶ್ನೆ ಕೇಳಿದ್ದಾರೆ. ಈ ಮದ್ರಾಸವನ್ನ ಎರಡ್ ಸಾವಿರದ ಹದಿನಾರರಲ್ಲಿ ತೆರೆಯಲಾಯಿತು, ಎರಡ್ ಸಾವಿರದ ಹದಿನೇಳರಿಂದ ಇದಕ್ಕೆ ಮಾನ್ಯತೆ ಸಿಗ್ತಿಲ್ಲ, ಹಾಗಿರುವಾಗ ಹೇಗೆ ಮಾನ್ಯತೆ ಪಡಿಬಹುದು ಅನ್ನೋದು ಅವರ ಸೂಕ್ತ ಮತ್ತು ಸರಳ ಪ್ರಶ್ನೆ. ಆದ್ರೆ ಅದಕ್ಕೆ ಉತ್ತರಿಸುವ ಬದಲು, ವ್ಯವಸ್ಥೆಯನ್ನ ಸುಧಾರಿಸುವ ಬದಲು ಮದ್ರಸಗಳನ್ನ ಕೆಡವಲಾಗ್ತಿದೆ. ಅದು ಆದಿತ್ಯನಾಥ್ ಸರ್ಕಾರಕ್ಕೆ ಸುಲಭವಾದ ಮಾರ್ಗ. ದೇಶಾದ್ಯಂತ ಮತ್ತು ಉತ್ತರ ಪ್ರದೇಶದಲ್ಲಿ ಸಾವಿರಾರು ಶಾಲೆಗಳು ಮಾನ್ಯತೆ ಪಡೆಯದೆ ನಡೀತಿವೆ. ಯಾಕಂದ್ರೆ ಅವರ ಹೆಸರಲ್ಲಿ ಮಂದಿರ ಎಂಬ ಪದ ಇದೆ. ಶಾಲೆಗೆ ಶಿಕ್ಷಾ ಮಂದಿರ ಅಂತ ಹೆಸರಿಸಿ ಅಧಿಕಾರಿಗಳಿಗೆ ಸ್ವಲ್ಪ ಹಣ ನೀಡ್ಬಿಟ್ರೆ ಭಯಪಡುವ ಅಗತ್ಯವೇ ಇಲ್ಲ. ಆಗ ಸರ್ಕಾರ ಏನೂ ಮಾಡೋಕೆ ಸಾಧ್ಯವಿಲ್ಲ. ಆದ್ರೆ ಮಾನ್ಯತೆ ಸಿಗದ ಕಾರಣ ಮದ್ರಸಗಳನ್ನ ಕೆಡವಲಾಗತ್ತೆ ಅಂತ ಮೊಲಟಿಕ್ಸ್ನ ಹಿರಿಯ ಪತ್ರಕರ್ತೆ ನಿವೇದಿತಾ ಶಾಂಡಿಲ್ಯ ತಮ್ಮ ಕಾರ್ಯಕ್ರಮವೊಂದರಲ್ಲಿ ಹೇಳ್ತಾರೆ. ಮಾನ್ಯತೆ ನೀಡೋಕೆ ಪೋರ್ಟಲ್ ತೆರೆಯುವ ಬಗ್ಗೆ ಯೋಚಿಸ್ತಿದೀವಿ, ಆಗ ನೀವು ಮಾನ್ಯತೆ ಪಡಿಬಹುದು ಅಂತ ಹೇಳಲಾಗತ್ತೆ. ಮದ್ರಸಗಳ ಮಾನ್ಯತೆ ಕುರಿತ ಪ್ರಶ್ನೆಯನ್ನ ಸಚಿವ ಓಂ ಪ್ರಕಾಶ್ ರಾಜ್ಭರ್ ಅವರಿಗೆ ಕೇಳಿದ್ರೆ ಮಾನದಂಡಗಳ ಪ್ರಕಾರ ಇರುವ ಮದ್ರಸಗಳಿಗೆ ಮಾನ್ಯತೆ ನೀಡಲಾಗತ್ತೆ ಅಂತ ಹೇಳ್ತಾರೆ. ಮದ್ರಸಗಳನ್ನ ಕೆಡವಿದ್ದೀರಿ, ಈಗ ಈ ಜನರು ಅವಶೇಷಗಳಿಗೆ ಮಾನ್ಯತೆ ಪಡೆಯೋಕೆ ಸಾಧ್ಯನಾ? ಮದ್ರಸಗಳಲ್ಲಿ ಅಕ್ರಮ ಕೆಲಸ ನಡೀತಿಲ್ಲ, ಆದ್ರೆ ಅದು ಸರ್ಕಾರದಲ್ಲಿ ನಡೀತಿದೆ ಅಂತಾರೆ ಹಿರಿಯ ಪತ್ರಕರ್ತೆ ನಿವೇದಿತಾ ಶಾಂಡಿಲ್ಯ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ಇಪ್ಪತ್ತೊಂದರಂದು ಮಾಜಿ ಮುಖ್ಯ ನ್ಯಾಯಮೂರ್ತಿ ಡಿವೈ ಚಂದ್ರಚೂಡ್ ನೇತೃತ್ವದ ತ್ರಿ ಸದಸ್ಯ ಪೀಠ ಇಸ್ಲಾಮಿಕ್ ಮದ್ರಸಗಳ ವಿರುದ್ಧ ಯಾವುದೇ ಕ್ರಮ ಮತ್ತು ಅವುಗಳ ಮೇಲಿನ ಎಲ್ಲ ನೋಟಿಸ್ಗಳನ್ನು ರದ್ದುಗೊಳಿಸಿತು. ನ್ಯಾಯಾಲಯ ನೋಟಿಸ್ ನೀಡುವವರೆಗೆ ನಿಷೇಧ ಮುಂದುವರಿಯುತ್ತೆ ಅಂತ ನ್ಯಾಯಾಲಯ ಹೇಳಿತ್ತು. ಸುಪ್ರೀಂ ಕೋರ್ಟ್ನ ಈ ನಿಷೇಧದ ಹೊರತಾಗಿಯೂ ನೇಪಾಳದೊಂದಿಗೆ ಗಡಿ ಹಂಚಿಕೊಳ್ಳುವ ಉತ್ತರ ಪ್ರದೇಶದ ಎಲ್ಲ ಮುಸ್ಲಿಂ ಪ್ರಾಬಲ್ಯದ ಜಿಲ್ಲೆಗಳಲ್ಲಿ ಮದ್ರಾಸಗಳ ವಿರುದ್ಧ ಮಾತ್ರವಲ್ಲದೆ ದರ್ಗಾಗಳು, ಈದ್ಗಾಗಳು ಮತ್ತು ಸ್ಮಶಾನಗಳ ವಿರುದ್ಧವೂ ಏಕಪಕ್ಷೀಯ ಕ್ರಮವನ್ನು ಕೈಗೊಳ್ಳಲಾಗ್ತಿದೆ. ಇದಲ್ಲದೆ ಈಗ ನೂರಾರು ಮದ್ರಸಗಳನ್ನ ಅಕ್ರಮ ಅಂತ ಘೋಷಿಸುವ ಮೂಲಕ ಮುಚ್ಚಲಾಗಿದೆ. ಹಾಗಾದ್ರೆ ನ್ಯಾಯಾಲಯದ ವಿರುದ್ಧ, ಸುಪ್ರೀಂ ಕೋರ್ಟ್ ವಿರುದ್ಧ ಹೋಗುವ ಈ ಸರ್ಕಾರದ ಈ ಹೆಜ್ಜೆ ಕಾನೂನು ಬಾಹಿರ ಅಲ್ವಾ? ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡುವ ಜವಾಬ್ದಾರಿ ಹೊಂದಿರುವವರೇ ಕಾನೂನನ್ನ ಉಲ್ಲಂಘಿಸಿ ತಮ್ಮ ಬೆನ್ನು ತಾವೇ ತಟ್ಕೊಳ್ತಿರೋದು ಕಂಡುಬರುತ್ತೆ. ಯಾವುದೇ ವಿರೋಧ ಪಕ್ಷದ ಸರ್ಕಾರದಲ್ಲಿ ಇಂಥದ್ದೇನಾದ್ರೂ ನಡೆದಿದ್ರೆ ಅದನ್ನ ಜಂಗಲ್ ರಾಜ್ ಅಂತ ಕರೆಯಲಾಗ್ತಿತ್ತು. ಜಂಗಲ್ ರಾಜ್ ಕೂಡ ಸೆಲೆಕ್ಟಿವ್ ಆದುದೇ ಆಗಿದೆ. ಆದಿತ್ಯನಾಥ್ ಸರ್ಕಾರದಲ್ಲಿ ಅದು ಜಂಗಲ್ ರಾಜ್ ಅಲ್ಲ, ಯಾದವ್ ಸರ್ಕಾರದಲ್ಲಿ ಅದು ಜಂಗಲ್ ರಾಜ್. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಯುಪಿ ಸರ್ಕಾರ ಮದ್ರಸಗಳ ಸಮೀಕ್ಷೆಯನ್ನ ನಡೆಸಿತು. ಅದು ಸರಳ ಸಮೀಕ್ಷೆ ಅಂತ ಅಧಿಕಾರಿಗಳು ಮದ್ರಸಾ ನಿರ್ವಾಹಕರಿಗೆ ಭರವಸೆ ನೀಡಿದ್ರು. ಯಾರಿಗೆ ಮಾನ್ಯತೆ ಇದೆ ಮತ್ತು ಯಾರಿಗೆ ಮಾನ್ಯತೆ ಇಲ್ಲ ಅನ್ನೋದನ್ನ ಕಂಡುಹಿಡಿಯೋಕೆ ಈ ಸಮೀಕ್ಷೆ ಮಾಡಲಾಗ್ತಿದೆ. ರಾಜ್ಯ ಮದ್ರಸಾ ಶಿಕ್ಷಣ ಮಂಡಳಿಯ ಅಧ್ಯಕ್ಷ ಡಾಕ್ಟರ್ ಇಫ್ತಿಕರ್ ಅಹಮದ್ ಜಾವೇದ್ ಅವರು ಸಮೀಕ್ಷೆಯ ಆರಂಭದಲ್ಲಿ ಇದರ ಬಗ್ಗೆ ಅನೇಕ ದಾರಿ ತಪ್ಪಿಸುವ ಮಾಹಿತಿ ಹರಡಲಾಗಿದೆ ಅಂತ ಹೇಳಿದ್ರು. ನಾವದನ್ನ ಸಮರ್ಥಿಸಿಕೊಂಡಿದ್ದೇವೆ ಮತ್ತು ಸಮೀಕ್ಷೆಯ ಹಿಂದೆ ಸರ್ಕಾರಕ್ಕೆ ಯಾವುದೇ ಗುಪ್ತ ಕಾರ್ಯಸೂಚಿ ಇಲ್ಲ ಅಂತ ಜನರಿಗೆ ತಿಳಿಸಿದ್ದೇವೆ. ಈ ವರದಿಯ ಆಧಾರದ ಮೇಲೆ ಮದ್ರಸಗಳ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳಲಾಗುವುದಿಲ್ಲ. ಮಾನ್ಯತೆ ಇಲ್ಲದೆ ನಡೀತಿರುವ ಅನೇಕ ಮದ್ರಸಗಳು ನಮ್ಮನ್ನ ಸಂಪರ್ಕಿಸ್ತಿವೆ ಮತ್ತು ಮದ್ರಸಾ ಮಂಡಳಿಗಳೊಂದಿಗೆ ಸಂಸ್ಥೆಯನ್ನ ಸಂಯೋಜಿಸಲು ಆಸಕ್ತಿ ತೋರಿಸ್ತಿವೆ ಅಂತ ಅವರು ಹೇಳಿದ್ರು.
ಮದ್ರಸಾಗಳು ಅವರನ್ನ ನಂಬುವ ಮೂಲಕ ಸ್ವತಃ ಮುಂದೆ ಬರ್ತಿವೆ. ನಮಗೆ ಮಾನ್ಯತೆ ಸಿಕ್ಕಿಲ್ಲ ಮತ್ತು ನಾವು ಮಾನ್ಯತೆ ಪಡೆಯೋಕೆ ಬಯಸ್ತೀವಿ, ಸರ್ಕಾರ ಮಾನ್ಯತೆ ನೀಡುವುದನ್ನ ನಿಲ್ಲಿಸಿರೋದ್ರಿಂದ ನಮಗೆ ಮಾನ್ಯತೆ ಸಿಗಲಿಲ್ಲ ಅಂತ ಹೇಳ್ತಿವೆ. ಈ ಸಮೀಕ್ಷೆಯನ್ನ ಮಾನ್ಯತೆ ನೀಡುವ ಪ್ರಕ್ರಿಯೆಗೆ ಮಾತ್ರ ಬಳಸಲಾಗತ್ತೆ ಅಂತ ಕೂಡ ಆಗ ಅಧಿಕಾರಿಯೊಬ್ಬರು ಹೇಳಿದ್ರು. ಶಿಕ್ಷಣ ಇಲಾಖೆ ಅಧಿಕಾರಿಯೊಬ್ಬರು ಉತ್ತರ ಪ್ರದೇಶದಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮದ್ರಾಸಗಳು ಕಾರ್ಯನಿರ್ವಹಿಸ್ತಿವೆ ಅಂತ ಹೇಳಿದ್ರು. ಅವುಗಳಲ್ಲಿ ಹದಿನಾರು ಸಾವಿರಕ್ಕೂ ಹೆಚ್ಚು ಮದ್ರಾಸಗಳು ಮಾನ್ಯತೆ ಪಡೆದಿವೆ. ಐನೂರ ಐವತ್ತೆಂಟು ಮದ್ರಸಗಳು ಸರ್ಕಾರಿ ಸಹಾಯ ಕೂಡ ಪಡಿತಿವೆ. ಹತ್ತೊಂಬತ್ತು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಮಾನ್ಯತೆ ಪಡೆದ ಎಲ್ಲ ಮದ್ರಸಗಳಲ್ಲಿ ಅಧ್ಯಯನ ಮಾಡ್ತಿದ್ದಾರೆ. ಕಳೆದ ಏಳು ವರ್ಷಗಳಲ್ಲಿ ರಾಜ್ಯ ಸರ್ಕಾರ ಯಾವುದೇ ಮದ್ರಸಗಳಿಗೆ ಮಾನ್ಯತೆ ನೀಡಿಲ್ಲ. ನಾವು ನಿಮಗೆ ಮಾನ್ಯತೆ ನೀಡೋದಿಲ್ಲ ಮತ್ತು ನಿಮಗೆ ಮಾನ್ಯತೆ ಇಲ್ಲದ ಕಾರಣ ನಾವದನ್ನ ಕೆಡುತ್ತೀವಿ ಅಂತ ಹೇಳಲಾಗ್ತಿದೆ. ಬುಲ್ಡೋಸರ್ ಕ್ರಮಕ್ಕೆ ಮೊದಲು ಮದ್ರಸಗಳು ಎಲ್ಲ ದಾಖಲೆಗಳನ್ನ ಲೇಖಪಾಲಕರಿಗೆ ತೋರಿಸಿದ್ರು, ಅವೆಲ್ಲ ಸರಿಯಾಗಿಯೇ ಇದ್ರು, ಮೇಲಿಂದ ಆದೇಶ ಬಂದಿದೆ ಅಂತ ಹೇಳಲಾಗ್ತಿದೆ. ಮುಸ್ಲಿಮರು ಅನಕ್ಷರಸ್ಥರು ಅಂತ ಜರಿಯುವ ಜನರೇ ಮುಸ್ಲಿಮರ ಶಿಕ್ಷಣಕ್ಕೆ ಅಡೆತಡೆಗಳನ್ನ ಸೃಷ್ಟಿ ಮಾಡ್ತಿದ್ದಾರೆ. ಮದ್ರಸಗಳನ್ನ ಸೀಲ್ ಮಾಡಲಾಗಿದೆ. ಅಲ್ಲಿ ತಮ್ಮ ಮಕ್ಕಳಿಗೆ ಓದಿಸ್ತಿರುವ ಪೋಷಕರು ಮಕ್ಕಳ ಶಿಕ್ಷಣ ನಿಂತು ಹೋಗಿದೆ ಅಂತ ಹೇಳ್ತಿದ್ದಾರೆ. ಖಾಸಗಿ ಶಾಲೆಗಳಲ್ಲಿ ಶುಲ್ಕ ತುಂಬಾ ಹೆಚ್ಚಾಗಿರೋದ್ರಿಂದ ಮಕ್ಕಳನ್ನ ಅಲ್ಲಿಗೆ ಕಳಿಸಲಾರೆವು ಅನ್ನೋದು ಅವರ ಸಂಕಟ. ಮದ್ರಸದಲ್ಲಿ ಉಚಿತ ಶಿಕ್ಷಣ ಇತ್ತು, ಆದ್ರಿಂದ ಅವರು ಸ್ವಲ್ಪ ಓದ್ತಿದ್ರು. ಹೆಚ್ಚಿನ ಮದ್ರಸಗಳನ್ನ ಮುಚ್ಚಲಾಗಿರುವ ಪ್ರದೇಶ ಶ್ರಾವಸ್ತಿ. ಶ್ರಾವಸ್ತಿ ಜಿಲ್ಲೆಯ ಸಾಕ್ಷರತಾ ಪ್ರಮಾಣ ತೀರಾ ಕಡಿಮೆ ಇದೆ. ಶಿಕ್ಷಣದಲ್ಲಿ ಹಿಂದುಳಿದ ಪ್ರದೇಶಗಳ ಅಭಿವೃದ್ಧಿಗೆ ಸರ್ಕಾರ ಏನನ್ನೂ ಮಾಡುವುದಿಲ್ಲ ಮತ್ತು ಬೇರೆಯವರನ್ನೂ ಕೂಡ ಏನನ್ನೂ ಮಾಡೋಕ್ ಬಿಡುವುದಿಲ್ಲ. ಸರ್ಕಾರದ ಇಂತಹ ರೀತಿಗೆ ಏನಾದರೂ ಅರ್ಥ ಇದೆಯಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.